ಕಾಮಿಡಿ ಕಿಲಾಡಿಗಳ ಖ್ಯಾತಿಯ ಸೀಸನ್ 2ನ ವಿನ್ನರ್ ಆದ ಮಡೆನೂರು ಮನು ನಿಮಗೂ ಹಾಗೂ ನಮಗೆಲ್ಲ ಚಿರಪರಿಚಿತ. ಇತ್ತೀಚೆಗೆ ರಾಕೇಶ್ ಪೂಜಾರಿ ತೀರಿಕೊಂಡಾಗ ಮಡೆನೂರು ಮನುರವರು ಮುಂದೆ ನಿಂತು ಅವರ ಕಾರ್ಯಗಳನ್ನು ನೆರವೇರಿಸಿ ಸಿಕ್ಕಾಪಟ್ಟೆ ಹೈಲೈಟ್ ಆಗಿದ್ರು. ಈಗ ಮಡೆನೂರು ಮನೂರನ್ನು ಪೊಲೀಸರು ಹುಡುಕಾಡುತ್ತಿದ್ದಾರೆ. ಅದಕ್ಕೆ ಕಾರಣ ನೊಂದ ಓರ್ವ ನಟಿ. ಕೇಸ್ ಹಾಕಿರೋದು ಕನ್ನಡದ ಖ್ಯಾತ ನಟಿ. ಆ ನಟಿ ಯಾರು, ದೂರಿನಲ್ಲಿ ಏನೇನಿದೆ, ಆ ಎಲ್ಲ ಸಂಪೂರ್ಣ ವಿವರವನ್ನು ನೋಡುವ ಮುನ್ನ ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಲೇಬೇಕು ಅಂತ ನೀವು ಕೂಡ ಬಯಸ್ತಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ನಿಮ್ಮ ಪ್ರತಿಯೊಂದು ಲೈಕ್ ನಮಗೆ ಸಪೋರ್ಟ್ ಇದ್ದಂತೆ. ಮಡೆನೂರು ಮನು ಕಾಮಿಡಿ ಕಿಲಾಡಿಗಳ ಸೀಸನ್ 2ನ ವಿನ್ನರ್ ಆಗಿದ್ರು. ಈಗ ಇವರ ಮೇಲೆ ಪೊಲೀಸ್ ಕೇಸ್ ದಾಖಲಾಗಿದೆ ಮತ್ತು ಮಡೆನೂರು ಮನು ತಲೆಮರೆಸಿಕೊಂಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಮನುರವರು ಸಿನಿಮಾಗಳಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದರು. ಸೈಡ್ ಕ್ಯಾರೆಕ್ಟರ್ ಇಂದ ಹಿಡಿದು ಈಗ ಹೀರೋ ಕೂಡ ಆಗಿದ್ದಾರೆ. ಎಲ್ಲ ಸರಿ ಇದೆ ಅನ್ನೋ ಅಷ್ಟರಲ್ಲಿ ದೊಡ್ಡ ಆಪತ್ತು ಬಂದು ಕೂತಿದೆ. ಅಸಲಿಗೆ ಏನಿ ಸುದ್ದಿ ಎಂದ್ರೆ, ಕಾಮಿಡಿ ಕಿಲಾಡಿಗಳು ಗೆದ್ದ ತಕ್ಷಣ ಮಡೆನೂರು ಮನು ಸಿಕ್ಕಾಪಟ್ಟೆ ಫೇಮಸ್ ಆಗ್ಬಿಟ್ರು. ಆಗ ಹಲವರು ಮನು ಬಳಿ ಸಿನಿಮಾ ಚಾನ್ಸ್ಗಾಗಿ ಹುಡುಗರು ಮತ್ತು ಹುಡುಗಿಯರು ಅಲೆದಾಡುತ್ತಿದ್ರು. ಆಗ ಜೀ ಕನ್ನಡದಲ್ಲೇ ಆಕ್ಟ್ ಮಾಡ್ತಿದ್ದ ಮಹಿಳೆಯೊಂದಿಗೆ ಮನು ಬನಶಂಕರಿಯಲ್ಲಿ ಮನೆ ಮಾಡಿ ಲಿವಿಂಗ್ ಟುಗೆದರ್ ರಿಲೇಶನ್ಶಿಪ್ನಲ್ಲಿ ಇದ್ರು. ಮೊದಲು ಮನು ಮತ್ತು ಈ ಹುಡುಗಿ ಸ್ನೇಹಿತರಾಗಿದ್ರು. ಆನಂತರ ಮನು ನಿನ್ನೊಂದಿಗೆ ಸದಾ ಕಾಲ ಇರುತ್ತೇನೆ ಎಂದು ನಂಬಿಸಿ ಪ್ರೀತಿಯ ಬಲೆಗೆ ಬೀಳಿಸಿರುತ್ತಾನೆ. ಒಂದು ದಿನ 2022ರಲ್ಲಿ ಶಿವಮೊಗ್ಗದ ಶಿಕಾರಿಪುರಕ್ಕೆ ಒಂದು ಪ್ರೋಗ್ರಾಂಗೆ ಹೋಗಿದ್ದರು. ಹೋಗಿದ್ದ ಸಂದರ್ಭದಲ್ಲಿ ಪ್ರೋಗ್ರಾಂ ಮುಗಿಸಿದ ಮೇಲೆ ಗಂಡಸರಿಗೆ ಮತ್ತು ಮಹಿಳೆಯರಿಗೆ ಅಂತಾನೆ ಸೆಪರೇಟ್ ರೂಮ್ಗಳನ್ನು ನೀಡಲಾಗಿತ್ತು. ಪೇಮೆಂಟ್ ಕೊಡೋ ನೆಪದಲ್ಲಿ ಮನು ನನ್ನ ರೂಮ್ಗೆ ಬಂದ. ಪೇಮೆಂಟ್ ಕೊಟ್ಟ ಬಳಿಕ ಮಾತನಾಡುತ್ತಾ ನನ್ನ ಮೇಲೆ ಮಾನಭಂಗ ಮಾಡಿದ. ಇದಾದ ಬಳಿಕ ಬೆಂಗಳೂರಿಗೆ ಬಂದ ಮೇಲೆ ನನ್ನ ಮನೆಗೆ ಬಂದು ನನಗೆ ಬಲವಂತದಿಂದ ತಾಳಿಯನ್ನ ಕಟ್ಟಿದ. ಇದೇ ರೀತಿ ಪದೇ ಪದೇ ನನಗೆ ದೈಹಿಕವಾಗಿ ಮಾನಸಿಕವಾಗಿ ಹಿಂಸೆ ಕೊಟ್ಟ. ನಾನು ಗರ್ಭವತಿಯಾದೆ. ಅದಾದ ಬಳಿಕ ನನಗೆ ತಿಳಿಯದಂತೆ ಜ್ಯೂಸ್ನಲ್ಲಿ ಮಾತ್ರೆ ಹಾಕಿ ಗರ್ಭಪಾತ ಮಾಡಿಸಿಬಿಟ್ಟ. ಈ ರೀತಿ ಕಳೆದ 3 ವರ್ಷಗಳಲ್ಲಿ 2 ಬಾರಿ ಗರ್ಭಪಾತ ಮಾಡಿಸಿದ್ದಾನೆ. ಈಗ ಮದುವೆಯಾಗು ಎಂದರೆ ತಪ್ಪಿಸಿಕೊಂಡು ಓಡಾಡ್ತಿದ್ದಾನೆ ಎಂದು ಮಹಿಳೆಯು ದೂರಿನಲ್ಲಿ ಉಲ್ಲೇಖಿಸಿದ್ದಾಳೆ. ಇನ್ನು ಮಹಿಳೆಗೆ ತೊಂದರೆಯಾಗಬಾರದೆಂದು ಆಕೆಯ ಹೆಸರನ್ನು ಗೌಪ್ಯವಾಗಿ ಇಡಲಾಗಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಆ ಮಹಿಳೆ ಕೂಡ ಜೀ ಕನ್ನಡದಲ್ಲಿ ಮತ್ತು ಅನೇಕ ಶೋಗಳಲ್ಲಿ ನಟಿಸಿದ್ದಾರೆ. ಆದರೆ ಆಕೆಯ ಹೆಸರು ಹೊರಗೆ ಎಲ್ಲೂ ರಿವೀಲ್ ಆಗಿಲ್ಲ.
ಇನ್ನು ನಂಬಿಸಿ ಮೋಸ ಮಾಡಿದ ಮಡೆನೂರು ಮನು ಅನ್ನು ಪೊಲೀಸರು ಹುಡುಕಾಡುತ್ತಿದ್ದಾರೆ. ಇನ್ನು ಇವರಿಗೆ ಯಾವ ಶಿಕ್ಷೆ ನೀಡಬೇಕು ಅಂತ ಈ ಕೂಡಲೇ ನಮಗೆ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ.
ಎಲ್ರಿಗೂ ನಮಸ್ತೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ವಿಷಯ ಎಲ್ಲ ಕಡೆ ಎಲ್ಲರಿಗೂ ಗೊತ್ತಾಗಿದೆ. ಈಗ ಅದ್ರ ಬಗ್ಗೆ ಎಲ್ಲ ಕ್ಲಾರಿಟಿ, ಎಲ್ಲ ಸಾಕ್ಷಿಗಳು ಎಲ್ಲ ಸಮೇತ ನಾನು ಬರ್ತೀನಿ, ಪ್ರತಿಯೊಂದು ಪ್ರೂಫ್ ತಗೊಂಬರ್ತೀನಿ. ಆಮೇಲೆ ಇದ್ರ ಹಿಂದೆ ಯಾರ್ಯಾರಿದ್ದಾರೆ, ಯಾರ್ಯಾರು ಸಿನಿಮಾ ನಿಲ್ಲಿಸ್ಬೇಕು ಅಂತ ಓಡಾಡ್ತಿದ್ದಾರೆ, ಯಾರ್ಯಾರು ಈ ಸಿನಿಮಾ ಪ್ರಮೋಷನ್ಗಳನ್ನೆಲ್ಲ ನೋಡಿ ಒಂದೂವರೆ ತಿಂಗಳ ಮೇಲೆ ಯಾರ್ಯಾರು ನನಗೆ ಬೆದರಿಕೆ ಹಾಕಿದ್ದಾರೆ, ಪ್ರತಿ ಒಂದು ಪ್ರೂಫ್ ಸಮೇತ ಬರ್ತೀನಿ. ಆಮೇಲೆ ಏನೇನು ಹೇಳಿಕೆ ಕೊಟ್ಟಿದ್ದಾರೆ, ಅಲ್ಲಿ ಏನೇನು ಬಂದಿದೆ ಪ್ರತಿಯೊಂದು ನಾನು ಕೂಡ ನನ್ನ ಹತ್ರನೂ ಒಂದಿಷ್ಟು ಕೊಡ್ತೀನಿ ಸಾಕ್ಷಿನ. ಈಗ ಏನಿಲ್ಲ, ಬೇರೆ ಉದ್ದೇಶ ವಿಡಿಯೋ ನಮ್ಮ ಕುಲದಲ್ಲಿ ಕೇಳಿಯೋದು ಸಿನಿಮಾ ನಾಳೆ ರಿಲೀಸ್ ಆಗ್ತಾ ಇದೆ. ಇದು ನಿರ್ಮಾಪಕರು ತುಂಬ ದೊಡ್ಡ ಬಜೆಟ್ ಮೂವಿ ಮಾಡಿರೋದು. ಇದು ನನ್ನ ಕನಸು ಕೂಡ. ಈ ಸಿನಿಮಾ ಒಂದು ದೊಡ್ಡ ಕನಸಾಗಿ ತುಂಬ 2-2.5 ವರ್ಷ ಕಷ್ಟಪಟ್ಟು ಇದು ಒಂದು ಸಿನಿಮಾ ಮಾಡಿರೋದು. ಹಾಗಾಗಿ ಈ ಮೂಲಕ ಕೇಳ್ಕೊಳ್ಳೋದು ಒಂದೇ, ಇದು ನಿರ್ಮಾಪಕರಿಗೆ ಯಾವುದೇ ಕಾರಣಕ್ಕೂ ಇದು ಇದರಿಂದ ಇದು ಪ್ರೊಫೆಷನಲ್ ಬೇರೆ, ಇದು ಪರ್ಸ್ನಲ್ ಬೇರೆ. ಈ ಪರ್ಸ್ನಲ್ ಏನೇ ಇದ್ರೂ ಅದಕ್ಕೆಲ್ಲ ಕ್ಲಾರಿಟಿ ನಾನು ಕೊಡ್ತೀನಿ. ಇದರಿಂದ ಯಾವುದೇ ರೀತಿ ಸಿನಿಮಾಕ್ಕೆ ತೊಂದರೆ ಆಗಬಾರ್ದು ಅಂತ ಹೇಳ್ತೀನಿ. ಇಷ್ಟು ದಿವಸ ನಮ್ಮನ್ನು ಹರ್ಸಿದಿರ, ಆಶೀರ್ವದಿಸಿದಿರ, ಇದಕ್ಕೆ ಏನಿದೆ ಎಲ್ಲ ನಾನು ಕೊಡ್ತೀನಿ. Thank you.